ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಆದಷ್ಟು ಜನಗಳಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಎಂತಕ್ಕಂತ ಹೇಳಿದ್ರೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್, ಒಳ್ಳೆ ಮೆಸೇಜ್ ಇದೆ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ನೋಡಿ, ತಿಳ್ಕೊಳ್ಳಿ, ಜನಗಳಿಗೆ ಶೇರ್ ಮಾಡಿ. ಯಾವುದಾದ್ರೂ ವೀಡಿಯೋಗಳು ನೋಡ್ತೀವಿ, ಬಟ್ ಈ ಥರದ್ದು ವೀಡಿಯೋಗಳು ನೋಡಿ ಶೇರ್ ಮಾಡಿ. ಎಂತಕ್ಕಂತ ಹೇಳಿದ್ರೆ ಒಂದು ಒಳ್ಳೆ ಮೆಸೇಜ್ ಇದೆ. ಈ ವಿಡಿಯೋನ ಒಂದು ಸಣ್ಣ ಎಕ್ಸಾಂಪಲ್ ಹೇಳಿ, ಎಕ್ಸಾಂಪಲ್ ಅಂತ ಹೇಳಿದ್ರೆ ರಿಯಲ್ ಇನ್ಸಿಡೆಂಟ್ ಹೇಳಿ, ಅದು ಎಸ್ಪೆಷಲಿ ನಿನ್ನೆ ನಡೆದಿರೋ ಇನ್ಸಿಡೆಂಟ್ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ನಿನ್ನೆ ನಾನು SP ರೋಡ್ಗೆ ಹೋಗಿದ್ದೆ, ಇಲ್ಲ ಬೆಂಗಳೂರಲ್ಲಿರೋ SP ರೋಡ್ಗೆ ಹೋಗಿದ್ದೆ, ಲ್ಯಾಪ್ಟಾಪ್ ರಿಪೇರಿ ಮಾಡ್ಸೋಣ ಅಂತ. ಅಲ್ಲಿ ಹೋದಾಗ ಅವನು ಲ್ಯಾಪ್ಟಾಪ್ ರಿಪೇರಿ ಮಾಡ್ತಾ ಇದ್ದ. ಅದೊಂದು ಫಸ್ಟ್ ಫ್ಲೋರಲ್ಲೇನೋ ಇತ್ತು, ಫಸ್ಟ್ ಫ್ಲೋರ್ ಆಲ್ಮೋಸ್ಟ್ ಇಲ್ಲ ಸೆಕೆಂಡ್ ಫ್ಲೋರಲ್ಲೇನೋ ಇತ್ತದು. ಗೊತ್ತಲ್ಲ ನಿಮ್ಗಲ್ಲಿ SP ರೋಡಲ್ಲಿ ಯಾವ ಬಿಲ್ಡಿಂಗ್ಗಳು ಕಟ್ಬಿಟ್ಟಿರ್ತಾರೆ, 5-5 ಫ್ಲೋರು, ಆ ಥರ ಎಲ್ಲ ಒಳಗಡೆ ಇತ್ತು. ಹೋಗಿ ಮೇಲ್ಗಡೆ ನಿಂತ್ಕೊಂಡು, ಬಟ್ ಮೈನ್ ರೋಡ್ ಕಾಣಿಸ್ತಾ ಇತ್ತು. ಹೋಗಿ ಎರಡನೇ ಫ್ಲೋರಲ್ಲಿ ನಿಂತ್ಕೊಂಡು ಅಲ್ಲಿ ಲ್ಯಾಪ್ಟಾಪ್ ರಿಪೇರಿ ಮಾಡಿಸ್ತಾ ಇದ್ದೆ. ಅವ್ನು ಲ್ಯಾಪ್ಟಾಪ್ ರಿಪೇರಿ ಮಾಡ್ತಿದ್ದ. ನೋಡಿ ನೋಡಿ ನನಗೂ ಬೇಜಾರಾಯಿತು. ಅದಕ್ಕೆ ಬಂದು ಇರಪ್ಪ ಬಾಲ್ಕನಿ ಹತ್ರ ನಿಂತ್ಕೊಂಡು ಸ್ವಲ್ಪ ವ್ಯೂ ನೋಡೋಣ ಅಂದ್ಬಿಟ್ಟು, SP road view ನೋಡೋಣ ಅಂದ್ಬಿಟ್ಟು ಬಂದು ನಿಂತ್ಕೊಂಡೆ. ಏನು ವ್ಯೂ ಅಂತ ಹೇಳಿದ್ರೆ ಏನು ನಂದಿ ಹಿಲ್ಸ್ ವ್ಯೂಸ್ ಥರ ಅಲ್ಲ, ವ್ಯೂಸ್ ಥರ ಏನಲ್ಲ ಅದು. ಮಾಮೂಲಿ ಜನಗಳು ಓಡಾಡ್ತಾ ಇರ್ತಾರೆ, ನೋಡೋಣ ಒಡನಾಟಗಳು ಹೆಂಗೆ ಮಾಡ್ತಾ ಇರ್ತಾರೆ, ಜನಗಳು ಏನೇನು ಮಾಡ್ತಾ ಇರ್ತಾರೆ ಅಂತ ಸುಮ್ಮನೆ ಹಿಂಗೆ ಕಣ್ಣು ಹಾಕ್ಸ್ಕೊಂಡು ನಿಂತ್ಕೊಂಡಿದ್ದೆ. ಹಂಗೆ ಒಂದು ಕಣ್ಣಿಗೆ ಬಿತ್ತು ನನಗೆ, ಒಂದು ಹೆಂಗಸು ಒಂದು ಮಗು ಹಿಡ್ಕೊಂಡು ನಿಂತ್ಕೊಂಡಿದ್ಲು. ಅಲ್ಲಿ ಮಗುನ ಹಿಡ್ಕೊಂಡು ನಿಂತ್ಕೊಂಡಿದ್ಲು. ಬಟ್ ಆ ಮಗು ಬಗ್ಗೆ 1% ಜ್ಞಾನ ಇರಲಿಲ್ಲ ಅವಳಿಗೆ. ಏನು ಮಾಡ್ತಾ ಇದ್ಲು, mobile ಹಿಡ್ಕೊಂಡು ಹಿಂಗೆ ರೀಲ್ಸ್ ನೋಡ್ಕೊಂಡು ಮಗ್ನ ಆಗ್ಬಿಟ್ಟಿದ್ಲು, ಕಂಪ್ಲೀಟಾಗಿ ಇನ್ವಾಲ್ವ್ ಆಗೋಗಿದ್ಲು. ಆ ಮಗು ಅಳ್ತಾ ಇದೆ, ಸೊಂಟದ ಮೇಲೆ ಎತ್ಕೊಂಡಿದ್ಲು. ಏನಂತಾರೆ ಹೇಳಿದ್ರೆ, ಯಾವುದೋ ಒಂದು ಬಡ ಕುಟುಂಬ ಆ ಥರದ ಹೆಂಗ್ಸೇನಲ್ಲ ಅವಳು. ನೋಡೋದಕ್ಕೊಂಥರ ಏನಂತಾರೆ ಮಾಡ್ರನ್ ಆಗೇ ಒಂದು ಮಗು ಆಗಿತ್ತೇನೋ. ಆ ಮಗುನ ಹಿಡ್ಕೊಂಡು ಒಂದು ಕೈಯಲ್ಲಿ ರೀಲ್ಸ್, ಇನ್ನೊಂದು ಕೈಯಲ್ಲಿ ಮಗು ಸೊಂಟದ ಮೇಲೆ ಹಿಡ್ಕೊಂಡು ನೋಡ್ತಾ ಇದ್ಲು, ನೋಡ್ತಾ ಇದ್ಲು, ನೋಡ್ತಾ ಇದ್ಲು. ಬಟ್ ಹಿಂದೆ ಮೋರಿ ಇರೋದು ಗೊತ್ತಿಲ್ಲ ಅವಳಿಗೆ. ನೋಡಿದ್ಲೋ ಇಲ್ವೋ ಗೊತ್ತಿಲ್ಲ, ನೋಡಿದ್ರು ಹಂಗೆ ನಿಂತ್ಕೊಂಡಿದ್ಲೋ ಏನೋ ಗೊತ್ತಿಲ್ಲ. ರೀಲ್ಸ್ ನೋಡ್ಕೊಂಡು ಎದ್ದು ಬಿದ್ದು ನಗ್ತಾ ಹ ಹ ಹ ಹ ಅನ್ಕೊಂಡು, ಆ ಮಗು ನೋಡಿದ್ರೆ ಅಳ್ತಾ ಇದೆ, ಏನು ಹಶ್ವಾಗಿತ್ತೇನೋ ಗೊತ್ತಿಲ್ಲ, ಹ ಹ ಹ ಅಂತ ನಕ್ಕೊಂಡು ರೀಲ್ಸ್ ನೋಡ್ಕೊಂಡು ನಿಂತ್ಕೊಂಡಿದ್ದಾಳಲ್ಲಿ. ನಾನು ನೋಡಿದೆ ನೋಡಿದೆ, ಯಾಕೆ ಹಿಂಗೆ ಮಾಡ್ತಾಳೆ, ಮಗು ಬೇರೆ ಅಳ್ತಾ ಇದೆಯಲ್ಲ, ಏನು ಕತೆ ಅಂತ ಹೇಳ್ಬಿಟ್ಟು ಹಿಂಗೆ ರೀಲ್ಸ್ ನೋಡ್ಕೊಂಡು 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 ಹಿಂದೆಗಡೆ ಒಂದು ಕಲ್ಲಿತ್ತು. ಆ ನಗೋ ರಭಸದಲ್ಲಿ ಇನ್ನೇನು ಅವಳು ಬೀಳೋದಕ್ಕೂ ನಾನು ಹೇಳೋದಕ್ಕೂ ಒಂದೇ ಆಗಿತ್ತು. ಇನ್ನೇನು ಕಿರ್ಚ್ಬೇಕಾಗಿತ್ತು ಬೀಳ್ಬೇಕು ಅಂತ ಅವಳು ದಬ್ಬಂತ ಬಿದ್ದೆ ಹೋದ್ಲು. ಅವಳು ಮೇಲ್ಗಡೆಯಿಂದ ಕೇಳಿಸೋದು ಇಲ್ಲ ಅಷ್ಟು ಟ್ರಾಫಿಕಲ್ಲಿ. ನೋಡ್ಕೊಂಡು ನೋಡ್ಕೊಂಡು ಇಲ್ಲ ಅಟ್ಲೀಸ್ಟ್ ಹೋಗಿ ಕೆಳಗಡೆ ಹೋಗಿ ಇನ್ಫಾರ್ಮ್ ಮಾಡೋಣ ಅಂತ ಹೇಳಿದ್ರೆ ಅಲ್ಲಿ ಅವಳು ಸಡನ್ನಾಗಿ ಬಿದ್ದಿದ್ದು ಯಾರಿಗೂ ಗೊತ್ತೇ ಆಗಲಿಲ್ಲ. ಅದು ನಾನು ನೋಡ್ತಾ ನೋಡ್ತಾನೆ ತುಬುಕ್ ಅಂತ ಬಿದ್ದೋದ್ಲಲ್ಲಿ. ನನಗೂ ಅದು ಕಾಣಿಸ್ಲೇ ಇಲ್ಲ. ಏನಂತಾರೆ, ಅವಳು ನಿಂತ್ಕೊಂಡು ಸ್ಟ್ರೈಟ್ ಆಗಿ, ಬಟ್ ಅದು ಯಾವ ಜ್ಞಾನದಲ್ಲಿ ಬಿದ್ಲೋ ಗೊತ್ತಿಲ್ಲ. ಹಿಂಗೆ ತಿರುಗಿ ಹಿಂಗೆ ತಿರುಗಿ ನೋಡೋದಷ್ಟು ತುಬುಕ್ ಅಂತ ಬಿದ್ದೋಗಿದ್ಲು ಅವಳು. ತುಬುಕ್ ಅಂತ ಮೋರಿಗೆ ಬಿದ್ಲು. ಆ ಮಗುಗೂ ಸ್ವಲ್ಪ ಇಲ್ಲಿಂದ ಏಟಾಯ್ತು.
ಅವಳಿಗೂ ಸ್ವಲ್ಪ ಇಲ್ಲಿ ಇದೆ, ಈ ಏನಂತಾರೆ ಎಲ್ಬೋ ಹೋದ್ರೆ ಏಟಾಯ್ತು. ಇದು ಯಾಕೆ ಸ್ಟೋರಿ ಹೇಳಿದೆ ಅಂತೇಳಿ, ರಿಯಲ್ ಇನ್ಸಿಡೆಂಟು. ಜನ ಮೊಬೈಲ್ಗೆ ಅಡಿಕ್ಷನ್ ಆಗ್ಬಿಟ್ಟು ಯಾವ ಮಟ್ಟಿಗೆ ತಮ್ಮ ಪ್ರಾಣಕ್ಕೆ ತಾವೇ ಸಂಚಕಾರ ತಂದ್ಕೊಂತಾರೆ. ತಾವು ತಂದ್ಕೊಂಡಿರ, ತಾವು ತಂದಿರೋ ಮಕ್ಕಳಿಗೆ ಅಥವಾ ಬೇರೆಯವ್ರಿಗೆಲ್ಲ ಯಾವ ರೀತಿ ಸಂಚಕಾರ ಆಗ್ತಿದೆ ಈ mobile addiction. ಆ ಮೊಬೈಲಲ್ಲಿ ಮುಳುಗೋದ್ರೆ ನಾವೇನು ಮಾಡ್ತಾ ಇದೀವಿ ಅಂತ ಗೊತ್ತಾಗಲ್ಲ. ನೀವು ಕೆಲವ್ರು ಕೇಳ್ಬೋದಾಗಿತ್ತು, ಗುರು ನೀ ಅಲ್ಲೇ ಇದ್ದೆಲ್ಲ ಹೇಳ್ಬೋದಾಗಿತ್ತಲ್ಲ, ಅದು ಮಾಡ್ಬೋದಾಗಿತ್ತಲ್ಲ ಅಂತ. ಒಬ್ರು mobile ಹಿಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಮಗುನ ಹಿಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಿನಗೆ mobile ಮುಖ್ಯನಾ ಮಗು ಮುಖ್ಯನಾ? ಆಯ್ತಾ, ಅದು ಅವ್ರು ಡಿಸೈಡ್ ಮಾಡಬೇಕು. ನಾವು ಅಲ್ಲಿ ಮೇಲ್ಗಡೆ ನಿಂತ್ಕೊಂಡಿದ್ವಿ, ನೋಡ್ತಾ ಇದ್ವಿ. ಸಡನ್ ಆಗಿ ನಾನೇನೋ ಹಿಂಗೆ ತಿರ್ಕೊಂಡೆ, ಲ್ಯಾಪ್ಟಾಪ್ ರೆಡಿ ಆಗ್ತಿದೆ ಇಲ್ವಂತ ಹಿಂಗೆ ನೋಡಿ ಹಿಂಗೆ ತಿರ್ಗೋದಿಷ್ಟ ತುಬುಕ್ ಅಂತ ಅವಳು ಬಿದ್ದೆ ಹೋಗಿ ಕೆಳಗಡೆ ಅಲ್ಲಿ. ಅದು ಅವ್ರ ಪ್ರಾಣ ಅವ್ರ ಕೈಯಲ್ಲೇ ಇರುತ್ತೆ, ಗಮನನೂ ಅವ್ರ ಕೈಯಲ್ಲಿರ್ಬೇಕು. ಒಂದು ಮಗು ಕೈಯಲ್ಲಿದೆ ಅಂತ ಹೇಳಿದ್ರೆ ಅದು ಕಂಪ್ಲೀಟ್ 100% ಫೋಕಸ್ಸು ಮಗು ಮೇಲೆ ಇರಬೇಕು, mobile ಮೇಲಲ್ಲ. ಈ ರೀತಿ ಜನಗಳು ಅಡಿಕ್ಷನ್ ಆಗಿ ಮೊಬೈಲ್ಗೆ ಪ್ರತಿಯೊಂದಕ್ಕೂ, ಬಾತ್ರೂಮ್ಗೆ ಹೋಗೋದಕ್ಕೂ mobile ಬೇಕು, ಊಟ ತಿನ್ಬೇಕಾದ್ರೂ mobile ಬೇಕು, ಸ್ನಾನ ಮಾಡಬೇಕಾದ್ರೂ mobile ಬೇಕು, ಆಚೆ ಹೋಗ್ಬೇಕು ನಡ್ಕೊಂಡು ಹೋಗ್ಬೇಕಾದ್ರೂ mobile ಬೇಕು. ನೀವು ಯಾವುದೇ ಪರಿಸ್ಥಿತಿಲಿದ್ರೂ mobile ಮಾತ್ರ ಕೈಯಲ್ಲಿ ಓಡ್ತಾ ಇರಬೇಕು. ಎಸ್ಪೆಷಲಿ ರೀಲ್ಸ್ ಹುಚ್ಚು. ಈ ರೀಲ್ಸ್ ಹುಚ್ಚಿಂದ ಏನೇನು ಮಾಡ್ಕೊತಾರೋ ದೇವರಾಣೆ ಗೊತ್ತಿಲ್ಲ. ಬಟ್ ಈ ರೀಲ್ಸ್ ಬಗ್ಗೆ ಒಂದು ಪರ್ಟಿಕ್ಯುಲರ್ ಒಂದು ವೀಡಿಯೋ ಮಾಡಬೇಕು, ಅದನ್ನು ಆದಷ್ಟು ಬೇಗ ಮಾಡ್ತೀನಿ, ಕೆಲವು ರಿಸರ್ಚ್ ಮಾಡಿ. ಬಟ್ ಇವತ್ತು ಕಂಪ್ಲೀಟಾಗಿ mobile ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಈ ಲೈವ್ ಎಕ್ಸಾಂಪಲ್, I mean ನಿನ್ನೆ ರಿಯಲ್ ಇನ್ಸಿಡೆಂಟ್ ನಡೆದಿರೋದು ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ. ಬಟ್ ಇದು ಒಂದು ಸಣ್ಣ ಪುಟ್ಟ ಎಕ್ಸಾಂಪಲ್ಗಳಷ್ಟೇ. ಕೆಲವರು ಕಾರ್ಗಳು ಡ್ರೈವ್ ಮಾಡಬೇಕಾದ್ರೆ ಒಂದು ಕೈಯಿಂದ mobile ರೀಲ್ಸ್ ನೋಡ್ತಾ ಇರ್ತಾರೆ, ಇನ್ನೊಂದು ಕೈಯಲ್ಲಿ ಸ್ಟೇರಿಂಗ್ ಇರುತ್ತೆ. ಅದು ಯಾವಾಗ ಯಾರಿಗೆ ಗುದ್ದು ಬಿಡ್ತಾರೋ ಗೊತ್ತಾಗಲ್ಲ. ಪೊಲೀಸವರು ಪಾಪ ಅವ್ರು ಹೇಳಿ ಹೇಳಿ ಅವ್ರಿಗೂ ಸಾಕಾಗೋಗಿದೆ, ದಯವಿಟ್ಟು ನೀವು ಡ್ರೈವ್ ಮಾಡ್ಬೇಕಾದ್ರೆ ಮೊಬೈಲ್ಗಳು ಯೂಸ್ ಮಾಡಬೇಡಿ ಅಂತ. ಕೆಲವರು ಇಲ್ಲಪ್ಪ ನಾನು ಪ್ರೋ ಡ್ರೈವರು, ನಾನು ಎಕ್ಸಲೆಂಟ್ ಡ್ರೈವರು, ನನ್ಗೆ ಬೇಕಾದ್ರೆ ಕಣ್ಣು ಮುಚ್ಕೊಂಡು ಗಾಡಿ ಓಡಿಸ್ಬಿಡ್ತೀನಿ, ನಂದಿ ಹಿಲ್ಸ್ ಮೇಲೆ ಹತ್ತಿಸ್ಬಿಡ್ತೀನಿ ನಾನು ಅನ್ನೋ ರೀತಿ ಎಲ್ಲ ಅಹಂಕಾರದಿಂದ ಎಲ್ಲ ಮೊಬೈಲ್ಗಳು ಯೂಸ್ ಮಾಡಿಕೊಂಡು ಕಾರ್ಗಳು ಓಡಿಸ್ತಾರೆ. ಇನ್ನು ಕೆಲವರು ಬೈಕಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ, ಕೆಲವು ಹಿಂಗೇ mobile ನೋಡಿಕೊಂಡು ಒಂದು ಕೈಯಲ್ಲಿ ಇದಿಡ್ಕೊಂಡು ಓಡಿಸ್ತಾ ಇರ್ತಾರೆ ಗಾಡಿಗಳನ್ನ. ಈ ರೀತಿ ಮೊಬೈಲ್ಗೆ ಅಡಿಕ್ಷನ್ ಆಗಿಬಿಟ್ರೆ ಅದು ಕೊನೆಗೆ ಜೀವ ಹೋದಾಗ ಆ ಜೀವಕ್ಕೆ ಬೆಲೆ ಯಾರು ಏನಂತಾರೆ, ಮೊಬೈಲು ಕೊಡೋಕ್ಕಾಗಲ್ಲ, ಇಲ್ಲ ಇನ್ಯಾರೋ ಬಂದು ಆ ಜೀವ ಕೊಡಲ್ಲ. ಆ ರೀತಿ ಜನ ಮೊಬೈಲ್ಗೆ ಅಡಿಕ್ಷನ್ ಆಗ್ತಾ ಇದ್ದಾರೆ. ಎಸ್ಪೆಷಲಿ ಮೊಬೈಲಿಂದ ಬ್ರೈನ್ ಡ್ಯಾಮೇಜು, I damage ಸಿಕ್ಕಾಪಟ್ಟೆ ಆಗ್ತಿದೆ. ಸ್ಟಡೀಸು ಅದೇ ಹೇಳ್ತಾ ಇದೆ. ಇನ್ನು ಜನ ಹಿಂಗೆ mobile ಯೂಸ್ ಮಾಡ್ತಾ ಇದ್ರೆ ಇನ್ನೊಂದು 2-3 ವರ್ಷದಲ್ಲಿ ಕೆಲವರು ಬ್ಲೈಂಡ್ಗಳೇ ಆಗ್ಬಿಡ್ಬೋದು. ಪ್ರತಿಯೊಬ್ರಿಗೂ ಯಾರ್ಯಾರು ಮೊಬೈಲ್ಗಳು ಯೂಸ್ ಮಾಡ್ತಾ, mobile ಯೂಸ್ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಅದೇ mobile ಯೂಸ್ ಮಾಡ್ತಾ ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಅದ್ರ ಬಳಕೆ ಎಷ್ಟು ಬೇಕೋ ಅಷ್ಟು ಮಾಡಬೇಕು, ಎಲ್ಲಿ ಬೇಕೋ ಅಲ್ಲಿ ಮಾಡಬೇಕು. ಸಿಕ್ಕಿದ ಕಡೆ ಎಲ್ಲ ಪಬ್ಲಿಕ್ ಪ್ಲೇಸಸ್ಗಳೆಲ್ಲ ಹಿಂದೆ ಬರ್ತಾ ಇರ್ತಾರೆ, ಮುಂದೆ ಬರ್ತಾ ಇರ್ತಾರೆ, ಯಾರು ನೋಡೋದಿಲ್ಲ, ಯಾರು ಮಾಡೋದಿಲ್ಲ. ಮೊಬೈಲಲ್ಲಿ ಮುಳುಗೋಗ್ಬಿಟ್ರು ಅಂತ ಹೇಳಿದ್ರೆ ಪ್ರಪಂಚನೇ ಗೊತ್ತಾಗಲ್ಲ ಅವ್ರಿಗೆ. ಕೆಲವ್ರಿಗೆ ಹೆಡ್ಫೋನ್ಸ್ಗಳೆಲ್ಲ ಹಾಕ್ಕೊಂಡು ಈಗ ಇರ್ತಾರಲ್ಲ ಕೆಲವ್ರು ಕಾಲೇಜ್ ಹುಡುಗರು, ಹೆಡ್ಫೋನ್ಸ್ಗಳು ಹಾಕ್ಕೊಂಡು ಗಾಡಿಗಳು ಹಾರನ್ ಹೊಡಿತಾ ಇರ್ತಾರೆ, ಹಂಗೇ ಮುಳುಗೋಗಿರ್ತಾರೆ ಅವ್ರು. ಬಂದು ಅವ್ರ ತಲೆ ಮೇಲೆ ಹೊಡಿಯೋರ್ಗು ಅವ್ರಿಗೆ ಗೊತ್ತಾಗಲ್ಲ ನಾನು ಈ ಪ್ರಪಂಚದಲ್ಲಿ ಇದ್ದೇನೋ ಇಲ್ವೋ ಅಂದ್ಬಿಟ್ಟು. ಆ ರೇಂಜಿಗೆ ಕತ್ತಿಂಗ್ ಬಗ್ಗಿಸ್ಕೊಂಡು ಮೊಬೈಲಲ್ಲಿ ಮಗ್ನರಾಗ್ಬಿಟ್ಟಿರ್ತಾರೆ. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ ಇವಾಗ ನಾನೇನು ಸಾಚ ಅಂತಲ್ಲ, ಬೇರೆಯವ್ರು ಸಾಚ ಅಂತಲ್ಲ, ಎಲ್ಲರೂ ಮೊಬೈಲ್ಗೆ ಅಡಿಕ್ಷನ್ ಆಗ್ತಾ ಇದೀವಿ. ನಾನು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದೆ, ಬಟ್ ಇವಾಗ ಕೆಲವೊಂದು ರಿಸರ್ಚ್ಗಳು ಮಾಡಬೇಕಾದ್ರೆ ಕೆಲವೊಂದು ಸತ್ಯಗಳು ತಿಳ್ಕೊಬೇಕು, ನನಗೂ ಅರ್ಥ ಆಯಿತು ಮೊಬೈಲು ತುಂಬ ಅಡಿಕ್ಟಿವ್ ಆಗ್ತಾ ಇದ್ದೀವಿ ಅಂತ. ಮೊದಲೆಲ್ಲ ಬಂದ್ಬಿಟ್ಟು ಬೆಡ್ ಮೇಲೆ ಬಂದು ಕೂತ್ಕೊಂಡ್ರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ನಮ್ಗೆ ಕಣ್ಮುಚ್ತಾ ಇದ್ವಿ. ಇವಾಗ mobile ಇದ್ರೆ ಸಾಕಪ್ಪ, ಅದೇ ನನಗೆ ರಿಲ್ಯಾಕ್ಸೇಷನ್ ಅನ್ನೋ ಮಟ್ಟಿಗೆ ಮೊಬೈಲ್ಗೆ ಅಡಿಕ್ಷನ್ ಆಗ್ತಾ ಇದೀವಿ. ಇದು ಬರೀ ಒಬ್ರು ಇಬ್ರು ಕತೆ ಅಲ್ಲ, ಆಲ್ಮೋಸ್ಟ್ 80% ಜನರ ಕತೆ. ಯಾರು mobile ಯೂಸ್ ಮಾಡ್ತಾರೋ ಎಲ್ಲರ ಕತೆನೂ ಇದೇ ಆಗೋಗಿದೆ. ದೊಡ್ಡವರಿಂದ ಚಿಕ್ಕವ್ರವರೆಗೂ, ಚಿಕ್ಕವರಿಂದ ವಯಸ್ಸಾಗಿರೋರ್ವರೆಗೂ ಯಾರು mobile ಯೂಸ್ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬರೂ ಈ ಮೊಬೈಲ್ ಅಡಿಕ್ಷನಿಂದ ತಮ್ಮ ಹೆಲ್ತನ್ನು ಹಾಳು ಮಾಡ್ಕೊತಾ ಇದ್ದಾರೆ, ತಮ್ಮ ಮೈಂಡ್ ಸೆಟ್ಟು ಹಾಳು ಮಾಡ್ಕೊತಾ ಇದ್ದಾರೆ. ಆಗಲೇ ಹೇಳ್ದಂಗೆ ಕಣ್ಣು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಒಬ್ರು ಕೈ ಇಲ್ಲ ಅಂದ್ರೂ ಪರವಾಗಿಲ್ಲ, ಕಾಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಂಗೋ ಹಿಂಗೋ ಜೀವನ ಮಾಡ್ಬೋದು. ಬಟ್ ಈ ಕಣ್ಣಿಲ್ಲ ಅಂತ ಹೇಳಿದ್ರೆ, ಪ್ರಪಂಚನೇ ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಅದ್ರ ಕಷ್ಟ ಕಣ್ಣಿಲ್ದಿರೋರ್ಗೆ ಮಾತ್ರ ಗೊತ್ತದು ಅದ್ರ ಕಷ್ಟ ಏನು ಅಂತ, ಆಯಿತಾ? ದೇವರು ನಿಮ್ಗೆಲ್ಲ ಚೆನ್ನಾಗಿ ಕೊಟ್ಟು, ಕಣ್ಣು ಕೊಟ್ಟು, ಎಲ್ಲನೂ ಕೊಟ್ಟು, ಇರೋ ಕಣ್ಣನ್ನು ನೀವು ಹಾಳು ಮಾಡ್ಕೊಂಡ್ರೆ mobile ನೋಡಿಕೊಂಡು, mobile ನೋಡೋದು ತಪ್ಪು ತಪ್ಪಲ್ಲ ತಪ್ಪಲ್ಲ ಅಂತ ನಾನು 100% ಹೇಳ್ತಾ ಇದ್ದೀನಿ. ಬಟ್ ಅದು ಬಳಸೋ ರೀತಿ, ಬಳಸೋ ಟೈಮಿಂಗ್ಸು ತಪ್ಪಾಗ್ತಿದೆ ಅನ್ನೋದು ಇಲ್ಲಿ ನನ್ನ ಮೇಯ್ನು ಏನಂತಾರೆ ವಿಡಿಯೋ ಕಂಟೆಂಟ್ ಇಲ್ಲಿ ಹೇಳ್ತಾ ಇರೋದು. ನೀವು ಬಳಸೋ ಜಾಗ ಆಗಿರ್ಬೋದು, ಮತ್ತು ಯೂಸ್ ಮಾಡ್ತಿರೋ ಟೈಮಿಂಗ್ಸ್ ಆಗ್ತಿರ್ಬೋದು, ಇದು ನಿಮ್ಮ ಮೈಂಡ್ಗೆ, ನಿಮ್ಮ ಕಣ್ಣಿಗೆ ಹೆಲ್ದಿಯಾಗಿರಲಿ ಅನ್ನೋ ಒಂದು ಉದ್ದೇಶದಿಂದ ಮಾತ್ರ ಈ ವಿಡಿಯೋ ಮಾಡ್ತಿರೋದು. ನೀವೇ ಯೋಚನೆ ಮಾಡಿ, ಪ್ರತಿ ಏನಂತಾರೆ mobile ಇಲ್ದಿರೋ ಟೈಮಲ್ಲಿ ಎಲ್ಲರೂ 10, 10:30 ಮ್ಯಾಕ್ಸಿಮಮ್ ಅಂದರೆ ಕೆಲಸದಿಂದ ಹೋಗಿ ಬಂದು 11 ಗಂಟೆ ಮಲ್ಕೊಬಿಡೋರು. ಇವಾಗ ಏನಾಗ್ತಿದೆ, ಕೆಲಸದಿಂದ ಹೋಗಿ ಬಂದಿದ ತಕ್ಷಣನೇ ಊಟ ಮಾಡಿ ಬಂದು ಬೆಡ್ ಮೇಲೆ ಬಂದು ಕೂತ್ಕೊಂಡ ಅಂತ ಹೇಳಿದ್ರೆ mobile 10:30 11 ಗಂಟೆಗೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಮಧ್ಯರಾತ್ರಿ 2 ಗಂಟೆಗೆಲ್ಲ ಮಲಗೋ ಆಲ್ಮೋಸ್ಟ್ ಒಂದು 60 to 70% population ಇವಾಗಿದೆ. ಅದು 2 ಗಂಟೆಗೆ ಮಲಗಿ ಟಕ್ಕಂತ ಬೆಳಿಗ್ಗೆ 9 ಗಂಟೆಗೆ ಕೆಲಸ ಇತ್ತು ಅಂದರೆ 7 ಗಂಟೆಗೆ ಎದ್ಬಿಡೋದು. ಬರೀ 3 ಅವರ್ 4 ಅವರ್ ನಿದ್ದೆ. ಮೊಬೈಲಿಂದ ನಿಮ್ಮ ನಿದ್ದೆನೂ ಹಾಳು ಮಾಡಿಕೊಂಡು, ನಿಮ್ಮ ಕಣ್ಣುಗಳನ್ನೂ ಹಾಳು ಮಾಡಿಕೊಂಡು ನಿದ್ದೆ ಮಾಡಿಲ್ಲ ಅಂತ ಹೇಳಿದ್ರೆ ಮನುಷ್ಯ ಅಟ್ಲೀಸ್ಟ್ 7 ಇಂದ 8 ಅವರ್ ಇರೋ ಬರೋ ಕಾಯಿಲೆಗಳನ್ನೆಲ್ಲ ಅವ್ನ ಮೈಗಂಟಿಸ್ಕೊತಾನೆ.
ನಿದ್ದೆಯಿಂದನೇ ಸುಮಾರು ಕಾಯಿಲೆ ಬಂದ್ಬಿಡುತ್ತೆ ನಿದ್ದೆ ಇಲ್ದಿರೋದ್ರಿಂದ. ಮಿನಿಮಮ್ ಒಬ್ಬ ಮನುಷ್ಯನಿಗೆ 7ರಿಂದ 8 ಅವರ್ ನಿದ್ದೆ ಬೇಕೇ ಬೇಕು ಆರೋಗ್ಯಕರವಾದ ಮನುಷ್ಯನಿಗೆ, ಆಯಿತಾ? ಈ ಮೊಬೈಲು ನಿದ್ದೆನೂ ಕಿತ್ಕೊತಾ ಇದೆ. ನೀವು ಮೊಬೈಲ್ ಯೂಸ್ ಮಾಡಲೇಬೇಡಿ ಅಂತ ನಾನು ಹೇಳ್ತಿಲ್ಲ ಇಲ್ಲಿ. ದಯವಿಟ್ಟು ಆ ಯೂಸ್ ಮಾಡೋ ಟೈಮಿಂಗ್ಸ್ನ ಸ್ವಲ್ಪ ಕಡಿಮೆ ಮಾಡಿ. ಒಂದು ಸಲ ಇವಾಗ ಕೂತ್ಕೊಂಡ್ರೆ 10 ನಿಮಿಷ ಯೂಸ್ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ 2 ಅವರ್ ಆಗ್ಬಿಟ್ಟಿರತ್ತೆ. 2 ಅವರಿಂದ 3 ಅವರ್, 3 ಅವರಿಂದ 4 ಅವರ್, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಲೇ ಗೊತ್ತಾಗಲ್ಲ. ಸುಮ್ಮನೆ ಇನ್ಸ್ಟಾಗ್ರಾಮ್ ತೆಗೆದ್ರೆ ಒಂದು ರೀಲಿಂದ 150 ರೀಲ್ ಆಗ್ಬಿಟ್ಟಿರುತ್ತೆ. ಯಾವುದೋ ಕಾಲ್ ಬರೋವರೆಗೂ ನಮ್ಮ ಗಮನನೇ ಬರಲ್ಲ, ಓ ನಾನು ರೀಲ್ಸ್ ನೋಡ್ತಾ ಇದ್ದೀನಿ ಅಂತ. ಅಷ್ಟು ಅಡಿಕ್ಷನ್ ಆಗ್ತಾ ಇದೀವಿ. ಹಿಂಗೆ ಈ ಸಿಗರೇಟು ಬೀಡಿಗಳಿಗೆ, ಈ ಆಲ್ಕೋಹಾಲ್ಗೆ ಅಡಿಕ್ಷನ್ಗಳಾಗ್ತಿದಾರೋ ಜನ, ಅದೇ ರೀತಿ ಮೊಬೈಲನ್ನು ಸ್ಲೋ ಆಗಿ ಮನುಷ್ಯನ ಗಮನ ಸೆಳ್ಕೊಂಡು ಅಡಿಕ್ಷನ್ ಮಾಡ್ತಾ ಇದೆ ಅದು. ಆ ಮಟ್ಟಿಗೆ ಜನರು ಅಡಿಕ್ಷನ್ ಆಗ್ತಾ ಇದ್ದಾರೆ ಇದಕ್ಕೆ. ದಯವಿಟ್ಟು ಮೊಬೈಲ್ ಬಳಕೆನ ಕಡಿಮೆ ಮಾಡಿ. ನೀವು ಪಬ್ಲಿಕ್ ಪ್ಲೇಸಲ್ಲಿದ್ದಾಗ ದಯವಿಟ್ಟು ಮೊಬೈಲ್ಗಳನ್ನ ಬಳಸಿ, ಬಟ್ ಎಮರ್ಜೆನ್ಸಿ ಇದ್ದರೆ ಮಾತ್ರ ಬಳಸಿ. ಸುತ್ತಮುತ್ತ ನೋಡಿ ಏನಾಗ್ತಿದೆ ಏನು ಕತೆ ಅಂತ. ಮೊಬೈಲಲ್ಲೇ ಮುಳುಗೋಗ್ಬಿಟ್ರೆ ಅಲ್ಲಿ ಹಿಂದೆ ಇರೋರ್ಗೂ ಮುಂದೆ ಇರೋರ್ಗೂ ಸುತ್ತಮುತ್ತ ಇರೋರ್ಗು ಕೆಲವ್ರಿಗೂ ಹಿಂಸೆ ಆಗುತ್ತೆ. ಎಸ್ಪೆಷಲಿ ಕ್ರೌಡೆಡ್ ಪ್ಲೇಸಸ್ಗಳಲ್ಲಿ ನೀವು ಕಂಪ್ಲೀಟಾಗಿ ಮುಳುಗೋಗಿರ್ತಾರೆ, ಕೂಗ್ತಾ ಇರ್ತಾರೆ, ಸೈಡ್ಗೆ ಹೋಗ್ರಿ, ಆ ಕಡೆ ಹೋಗ್ರಿ, ಈ ಕಡೆ ಹೋಗ್ರಿ ಅಂದ್ಬಿಟ್ಟು. ಎಸ್ಪೆಷಲಿ ಇಂಥ SP ರೋಡ್ಗಳಲ್ಲಿ ಅಲರ್ಟ್ ಆಗಿರಬೇಕು, ಕಣ್ಣುಗಳೆಲ್ಲ ಇದಾಗಿರಬೇಕು. ಎಸ್ಪೆಷಲಿ ಮಕ್ಕಳನ್ನ ಹಿಡ್ಕೊಂಡಿದ್ದಾಗ ಮೊಬೈಲ್ನ ಬಳಸಬಾರ್ದು. ಇವಾಗ ಈ ಹೆಂಗ್ಸು ಮಾಡ್ಕೊಂಡಲ್ಲ ಆ ಪರಿಸ್ಥಿತಿ ಆಗ್ಬಿಡತ್ತೆ. ದಯವಿಟ್ಟು ಮೊಬೈಲ್ ಯೂಸೇಜ್ನ ಕಡಿಮೆ ಮಾಡಿ, ನಿಮ್ಮ ಕಣ್ಣುಗಳನ್ನ ಉಳಿಸ್ಕೊಳ್ಳಿ. ಇನ್ನೂ ಏನಂತಾರೆ, ಇವಾಗ 25-30 ವರ್ಷ ಈ ಯುವಕರಿರೋರು ಅಥವಾ ಇನ್ನೂ 18-20ರಲ್ಲಿರೋರು ಆಗಲೇ 25ಕ್ಕೆ 24ಕ್ಕೆ ಇಲ್ಲ 23ಕ್ಕೆಲ್ಲ ಕೆಲವ್ರು ಕಣ್ಣುಗಳನ್ನೇ ಹಾಳು ಮಾಡ್ಕೊಬಿಟ್ಟಾರೆ. ಇಷ್ಟಿಡ್ದಪ್ಪ ಕನ್ನಡಕಗಳು ಹಾಕೊಂಡು ತಿರುಗ್ತಾರೆ. ಇನ್ನೂ ಕೆಲಸಗಳು ಸಿಕ್ಕಿರಲ್ಲ, ಏನೂ ಇರಲ್ಲ. ಆಗಲೇ ಅಷ್ಟು ಬೇಗ ಕಣ್ಣುಗಳನ್ನ ಹಾಳು ಮಾಡ್ಕೊಂಡ್ರೆ ಇನ್ನು ಮುಂದಿನ ಫ್ಯೂಚರ್ ಹೆಂಗೆ ನೋಡ್ತಾರೆ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗೋಗ್ಬಿಡತ್ತೆ. ಮೊಬೈಲ್ ಬಳಕೆನ ನಿಮ್ಮ ಮನೆಯಲ್ಲೂ ಯಾರಾದರೂ ತುಂಬ ಯೂಸ್ ಮಾಡ್ತಾರೆ, ದಯವಿಟ್ಟು ಈ ವಿಡಿಯೋನ ತೋರಿಸಿ, ಅವ್ರಿಗೂ ಸ್ವಲ್ಪ ಬುದ್ಧಿ ಕಲ್ತ್ಕೊಳ್ಳಿ. ಮೊಬೈಲ್ ಬಳಕೆನ ಕಡಿಮೆ ಮಾಡಿ, ಇದು ನನ್ನ ರಿಕ್ವೆಸ್ಟು. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you so much.